ಭರತನಾಟ್ಯ ವಿದುಷಿ. ಶುಭಾ ಧನಂಜಯ್ ಮತ್ತು ಕಿರಣ್ ಸುಬ್ರಹ್ಮಣ್ಯಂ ಅವರಿಬ್ಬರ ಹತ್ರನೂ ಭರತನಾಟ್ಯವನ್ನು ಕಲಿತು ದೇಶಾದ್ಯಂತ ವಿದೇಶಗಳಲ್ಲಿ ಕೂಡ ಬೇಕಾದಷ್ಟು ಪ್ರದರ್ಶನಗಳನ್ನು ಕೊಟ್ಟಿದ್ದಾಳೆ.
ಹ್ಞೂ
ಅದ್ಭುತವಾದ.
ಭರತನಾಟ್ಯ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾಳೆ.
ಓಕೆ,
ಅವಳಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಶಸ್ತಿಗಳು, ರಾಷ್ಟ್ರಮಟ್ಟದ ಪ್ರಶಸ್ತಿ ಕೂಡ ಬಂದಿದೆ ಒರಿಸ್ಸಾ ಇದರಿಂದ, ಸಂಸ್ಥೆಯಿಂದ.
ನೈಸ್.
ಆಮೇಲೆ ಲಂಡನ್ನ ಚೆಲ್ಸಿ ಯೂನಿವರ್ಸಿಟಿನಲ್ಲಿ ಪೇಂಟಿಂಗ್ಗೆ ಸಂಬಂಧಪಟ್ಟ ಹಾಗೆ ಮಾಸ್ಟರ್ಸ್ ಮಾಡಬೇಕು ಅಂತ ಆಸೆ ಪಟ್ಟಳು. ಇಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಗ್ರ್ಯಾಜುಯೇಷನ್ ಆಗಿತ್ತು. ಚಿತ್ರಕಲೆನೇ ನಾನು ಮುಂದುವರಿಸಬೇಕು ಅಂತ ಅಲ್ಲಿ ಅವಕಾಶ ಸಿಕ್ಕಿಬಿಡ್ತು ಅವಳಿಗೆ, ಸೀಟ್ ಸಿಕ್ತು ಅಲ್ಲಿ ಓದೋದಕ್ಕೆ. ಆ ಸಂದರ್ಭದಲ್ಲಿ ಡ್ಯಾಡಿ ಇದೊಂದು ಆಸೆ ಇದೆ ನನಗೆ, ನಂಗೆ ಕಳಿಸ್ಕೊಡ್ತೀರಾ? ಮಗಳ ಆಸೆ ಪಟ್ಟಾಗ ಇಲ್ಲ ಅನ್ನೋಕ್ಕಾಗತ್ತೆ? ನಾವು ನಮ್ಮಿಬ್ಬರದು ಒಂದೇ ನಿಲುವು ಆ ವಿಷಯದಲ್ಲಿ, ಅದರಲ್ಲಿ ವ್ಯತ್ಯಾಸವೇ ಇಲ್ಲ. ಮಕ್ಕಳ ಆಸೆಯನ್ನು ಪೂರೈಸೋದಕ್ಕಿಂತಲೂ ದೊಡ್ಡ ಭಾಗ್ಯ ಯಾವುದೂ ಇಲ್ಲ.
ಇಲ್ಲ.
ಅಂದರೆ ಅದು
ಭಗವಂತ ಶಕ್ತಿ ಕೊಟ್ಟಾಗ, ಕೊಟ್ಟಿದ್ದಾಗ,
ಹಾಂ ಆಮೇಲೆ ಅದು ಆ ಬೇಡಿಕೆ ಒಳ್ಳೇದಿದ್ದಾಗ, ಹಾಂ ಇಂಥದ್ದು ಕೇಳಿದಾಗ ಇಲ್ಲ ಅನ್ನೋದು ಉಂಟೆ.
ಹಾಂ, ಒಳ್ಳೇದಿದ್ದಾಗ. ಕರೆಕ್ಟ್ ಕರೆಕ್ಟ್.
ಅವಳಿಗೂ ಅದು ಹೊರೆ ಆಗಬಾರ್ದು, ಮುಂದೆ ನಮಗೂ ಹೊರೆ ಆಗಬಾರ್ದು. ಎಲ್ಲನೂ ಯೋಚನೆ ಮಾಡಿ ನಮ್ಮ ಇಬ್ಬರ ಇಷ್ಟಕ್ಕೆ ವಿರುದ್ಧವಾಗೇನೇನೆ ನಾವು ಕಟ್ಕೊಂಡಿದ್ದ ಮನೆಯನ್ನು ಮಾರ್ಬಿಟ್ವಿ.